ನಮಸ್ತೆ ಸ್ನೇಹಿತರೆ, ಏನಿ ದಿನ ನಮ್ಮ ಸಹೋದರರಾದಂಥ ಸೈಯದ್ ಹುಸೇನ್ ರವರು ಇಫ್ತಿಯಾರ್ ಕೂಟ ಆಯೋಜಿಸಿದ್ದು, ಈಗಾಗಲೇ ನಮಗೆಲ್ಲ ತಿಳಿದಿರುವ ಹಾಗೆ ಅವರು ಸರ್ವಧರ್ಮ ಸಮನ್ವಯ ಪಾಲನೆ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ವಿಶೇಷವಾಗಿ ಭಾಷಾ ಪರವಾಗಿ ಹೆಚ್ಚಿನ ಒಲವು ತೋರಿಸ್ತಾ ಇರುವಂಥ ಸೈಯದ್ ಹುಸೇನ್ ರವರು ಈ ದಿನ ತಮ್ಮ ಧಾರ್ಮಿಕ ಹಬ್ಬ ಆದಂಥ ರಂಜಾನ್ ಉಪವಾಸದ ದಿನಗಳಲ್ಲಿ ಇಫ್ತಿಯಾರ್ ಕೂಟ ಆಯೋಜನೆ ಮಾಡಿದ್ದು, ಎಲ್ಲ ಮುಳಬಾಗಿಲು ತಾಲೂಕಿನ ಪ್ರಮುಖರು ಹಾಗೂ ಹಿತೈಷಿಗಳು, ಸ್ನೇಹಿತರನ್ನ ಕರೆಸಿ ಇವತ್ತು ಔತಣಕೂಟ ಏರ್ಪಡಿಸಿದ್ದಾರೆ. ಏನಪ್ಪಾ ಈ ದಿನ ನಾನು ಹುಸೇನ್ ಅವರಿಗೆ ಆ ದೇವರಲ್ಲಿ ಏನು ಬಯಸ್ತಾ ಇದ್ದೀನಿ ಅಂದ್ರೆ, ಇದೇ ರೀತಿ ಅವರು ಎಲ್ಲ ಜನರ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ರೂಪಿಸ್ಕೊಂಡು, ಅದೇ ರೀತಿ ರಾಜಕೀಯವಾಗಿ ಅವರು ಈಗೀಗ ಅಂಬೆಗಾಲಿಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬಹು ಎತ್ತರದ ಸ್ಥಾನಕ್ಕೆ ಹೋಗಿ ಯಶಸ್ಸನ್ನು ಕಾಣಬೇಕು ಅಂತ ಹೇಳ್ತಾ ಈ ರಂಜಾನ್ ಹಬ್ಬದ ಈ ವಿಶೇಷ ದಿನಗಳಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದೇ ರೀತಿ ಈ ಔತಣಕೂಟಕ್ಕೆ ನಮ್ಮನ್ನು ಆಹ್ವಾನ ಮಾಡಿರೋದಕ್ಕೆ ಹುಸೇನ್ ರವರಿಗೆ, Karnataka Rakshana Vedike ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಅವರು ಬಂಧು ಮಿತ್ರರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ ಸ್ನೇಹಿತರೆ, ಇಲ್ಲಿ ನಾವು ಹೇಳ್ಕೋಬೇಕಾಗಿರೋದು ಹುಸೇನ್ ಊಟಕ್ಕೆ ಕರೆದವನೇ ಅನ್ನೋ ಸಬ್ಜೆಕ್ಟ್ ಬಿಟ್ಬಿಟ್ಟು ಸಮಾನತೆ ಅನ್ನೋದು ಯಾವ ಮಟ್ಟಕ್ಕೆ ಆತನು ಒಂದುಗೂಡಿಸ್ತಾವನೆ ಅಂದ್ರೆ, ಆತನ ಸಂಘಟನೆ ಹೋರಾಟಗಾರನ ಜೊತೆ ಜೊತೆಗೆ ಈ ಸಮಾನತೆ ಬೇಕು ನನಗೆ, ಎಲ್ಲ ಒಂದುಗೂಡಿ ನಾವೆಲ್ಲರೂ ಒಂದೇ, ಮಾನವರೆಲ್ಲ ಒಂದೇ ಅನ್ನೋ ಆದಿದಲ್ಲಿ ಆತನ ಹೋಗ್ತಾವನೆ. ಆತನಿಗೆ ನನ್ನ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಸಂಘಟನೆ ಸಿದ್ಧಾಂತಗಳು ಹಾಗೂ ಆತನ ಹೋಗೋ ದಾರಿ ನುಡಿ ಆಗಿರ್ಬಹುದು, ಆತನ ಹೋಗೋ ದಾರಿ ಆಗಿರ್ಬಹುದು, ಅತ್ಯುತ್ತಮವಾಗೈತೆ. ಇದೇ ರೀತಿ ಬೆಳಿಬೇಕು, ಇದೇ ರೀತಿ ಹೋಗ್ಬೇಕು, ಇದೇ ರೀತಿ ಮುಂದುವರಿತಾ ಇದ್ದರೆ ನಮ್ಮೆಲ್ಲ ಸಹಕಾರ ಆತನಿಗಿರುತ್ತೆ. ನಾವು ಇದೇ ರೀತಿ ಆತನ ಜೊತೆ ಇರ್ತೀವಿ, ಮುಂದೆ ಕಳಿಸ್ತಾ ಇರ್ತೀವಿ. ನನ್ನ ಈ ಎರಡು ಮಾತುಗಳು ಮುಗಿಸ್ತೀನಿ.